ಆಮೇಲೆ ನಮ್ಮ ಜಿಲ್ಲೆಗೆ ಹಲವಾರು ಕಾರ್ಯಕ್ರಮಗಳು ನಾನು ನಿರೀಕ್ಷೆ ಮಾಡಿರಲಿಲ್ಲ. ಇನ್ನೂ ಒಂದೆರಡು ಸಮಯದ ಅಭಾವದಿಂದ ಬರಲಿಲ್ಲ, ಭವಿಷ್ಯದ ಮುಂದೆ ಆಗುತ್ತೆ. ಈಗ ಈಗ ಏನು ಏನು ನಮ್ಮ ಚಿಂತಾಮಣಿಗೆ ಏನು ನಮ್ಮ ಇದು H N H N valley ಮೂರನೇ ಹಂತದಲ್ಲಿ ಇನ್ನೂರ ಮೂವತ್ತೇಳು ಕೋಟಿ, ಒಂದು ಬತ್ರಳ್ಳಿ ಅರಸಿನಕೆರೆಗೆ ಇನ್ನೊಂದು ಕೆರೆ ಮಾಡುವಂಥದ್ದು ಮೂವತ್ತಾರು ಕೋಟಿ, ಆಮೇಲೆ ಗಂಟ್ಲು ಮಲ್ಲಮ್ಮ ಸುಬ್ಬಾರೆಡ್ಡಿ ಅವ್ರದ್ದು ನೂರ ಎಂಬತ್ತೊಂಬತ್ತು ಕೋಟಿ, ನಮ್ಮ ಜಿಲ್ಲೆಗೆ ಹೂವಿನ ಮಾರ್ಕೆಟ್, ಅಂತಾರಾಷ್ಟ್ರೀಯ ಹೂವಿನ ಮಾರ್ಕೆಟು ನೂರ ನಲ್ವತ್ತೊಂದು ಕೋಟಿ, ಆಮೇಲೆ ಎಮ್ ಆರ್ ಐ, ಯಾಕಂದರೆ ನಾನು ಹೇಳಿದ್ದೆ ಎಮ್ ಆರ್ ಐ ನಾನು ತರಿಸ್ಕೊಡ್ತೀನಿ ಅಂತ, ಎಮ್ ಆರ್ ಐನ ನಾವು ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಇನ್ನು ನೆಕ್ಸ್ಟು ನಾವು ಸಿ ಟಿ ಸ್ಕ್ಯಾನು ಇವೆಲ್ಲ ಬದಲಾಯಿಸಬೇಕು. ಅದು ಮುಂದಿನ ದಿನದಲ್ಲಿ ನಾವು ಅದನ್ನು ಕೂಡ ಅಲ್ಲಿ ಸ ಸಂಪೂರ್ಣವಾಗಿ ಮೆಡಿಕಲ್ ಹೆಲ್ತ್ ಚೆಕಪ್ಗೆ, ಏನು ಜನರಲ್ ಹೆಲ್ತ್ ಚೆಕಪ್ಗೆ ಅಥವಾ ಮೆಡಿಕಲ್ ಹೆಲ್ತ್ ಸ ಏನು ಟೋಟಲ್ ಮೆಡಿಕಲ್ ಹೆಲ್ತ್ ಹೆಲ್ತ್ ಚೆಕಪ್ಗೆ ಏನೇನು ಬೇಕು, ಅದು ಟ್ರೆಡ್ಮಿಲ್ ಟೆಸ್ಟ್ ಇರ್ಬೋದು, ಎಕೋ ಇರ್ಬೋದು, ಕಾಯ ಆಮೇಲೆ ಬೇರೆ ಬೇರೆ ಇನ್ನೇನೇನು ಅದರಲ್ಲಿ ಟ್ರೆಡ್ ಬೇರೆ ಬೇರೆ ಬರ್ತದೆ ಅದರಲ್ಲೇ ಅವೆಲ್ಲವನ್ನು ಅಲ್ಲಿ ಮಾಡುವಂಥದ್ದಕ್ಕೆ ನಾವು ಮುಂದಿನ ದಿನದಲ್ಲಿ ಮಾಡ್ತೀವಿ. ಆದರೆ ಈಗ ಮುಖ್ಯವಾಗಿದ್ದಿದ್ದು ಎಮ್ ಆರ್ ಐ ಸುಮಾರು ಹನ್ನೊಂದು ಕೋಟಿ ಬೆಲೆ ಬೀಳುತ್ತೆ, ಅದನ್ನು ಮಂಜೂರು ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮಗೆ ಸುಮಾರು ಆರು ಕೋಟಿ ಎಂಬತ್ತು ಲಕ್ಷ ಅವಶ್ಯಕತೆ ಇತ್ತು ಮಂಚೇನಹಳ್ಳಿ ಆಸ್ಪತ್ರೆ ಪೂರ್ಣ ಮಾಡೋದಕ್ಕೆ, ಅದನ್ನು ಕೊಟ್ಟಿದ್ದಾರೆ. ಆ ರೀತಿಯಾಗಿ ಇವತ್ತು ಆಮೇಲೆ ನಂದಿ ನಂದಿಗೆ ಆಸ್ಪತ್ರೆಯನ್ನು ಮೇಲ್ದರ್ಜೆಗೆ ಏರಿಸುವಂಥದ್ದು, ಕಮ್ಯುನಿಟಿ ಹೆಲ್ತ್ ಸೆಂಟರ್ ಮಾಡುವಂಥದ್ದು, ನಮ್ಮ ಕೈವಾರದ್ದು, ಇವೆರಡೂ ಆಗುವಂಥದ್ದು ಆಗಿದೆ. ಅದರಿಂದ ಒಟ್ಟಾರೆಯಾಗಿ ನಮಗೆ ಆಮೇಲೆ ಶಿಡ್ಲಘಟ್ಟದಲ್ಲಿ ನಮ್ಮ ಇದು ಯಾವುದು ನಮ್ಮ ನಾರ್ತ್ ಯೂನಿವರ್ಸಿಟಿದು ಸುಮಾರು ನೂರ ಇಪ್ಪತ್ತ್ಮೂರು ಕೋಟಿದು, ಆಮೇಲೆ ಇನ್ನು ನಮಗೆ ಬೇಕಾಗಿರ್ತಕ್ಕಂಥ ಇನ್ನು ಈಗ ನೋಡಿ ಶ್ರಮಿಕರ ಒಂದು ವಸತಿ ಶಾಲೆ ಅಂತೇಳಿ ಇವತ್ತೇನು ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಅದು ಬಾಗೇಪಲ್ಲಿಯಲ್ಲಿ ಸುಮಾರು ಮೂವತ್ತೆಂಟು ಕೋಟಿ ರೂಪಾಯಿ ಆಗುತ್ತೆ. ಈ ರೀತಿ ಹಲವಾರು ಕಾರ್ಯಕ್ರಮಗಳನ್ನು ಆಮೇಲೆ ಈಗಾಗಲೇ ತಮ್ಗೆ ಗೊತ್ತಿದೆ ಬಜೆಟಲ್ಲಿ ನಾವು ಚೇಳೂರ್ದು ನಾವು ಈಗಾಗಲೇ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಘೋಷಣೆ ಆಗಿದೆ, ಅದು ಕೂಡ ಇವತ್ತು ಪಾಸಾಗಿದೆ. ಆಮೇಲೆ ಚೇಳೂರ್ದು ಪ್ರಜಾಸೌಧ ಆಗಿದೆ, ಚೇಳೂರು ಮಂಚೇನಹಳ್ಳಿ ಪ್ರಜಾಸೌಧಗಳಾಗಿದ್ದಾವೆ. ಇಲ್ಲಿ ನಂದಿ ಬೆಟ್ಟಕ್ಕೆ ಐವತ್ತು ಕೋಟಿಗಳ ಯೋಜನೆಗೆ ಈಗ ಪ್ರಾಥಮಿಕ ಹಂತದಲ್ಲಿ ಹತ್ತು ಕೋಟಿಗೆ ಅನುಮೋದನೆ ಕೊಟ್ಟಿದ್ದಾರೆ. ನಾನು ಅದು ಬಿಟ್ಟು ಲೋಕೋಪಯೋಗಿ ಇಲಾಖೆಯಲ್ಲಿ ಒಂಬತ್ತು ಕೋಟಿ ಮಾನ್ಯ ಸತೀಶ್ ಜಾರಕಿಹೊಳಿ ಅವರ ಮುಖಾಂತರ ನಾನು ಮಾಡಿಸಿದ್ದೇನೆ. ಸೊ ಈ ರೀತಿ ಹಲವಾರು ಕ ಕಾಮಗಾರಿಗಳಿಗೆ ನಮಗೆ ಇವತ್ತು ಅನುಮೋದನೆ ಸಿಕ್ಕಿದೆ. ಒಂದು ರೀತಿಯಲ್ಲಿ ಹೆಚ್ಚು ಚಿಕ್ಕಬಳ್ಳಾಪುರಕ್ಕೆ ಅವನು ಕಾರ್ಯಕ್ರಮಗಳು ಮಂಜೂರಾಗುವಂಥದ್ದು ಆಗಿದೆ.
ಮತ್ತೆ ಬಾಗೇಪಲ್ಲಿ ಹೆಸರು ಹೆಸರು ಚೇಂಜಸ್.
ಹಾಂ, ಇದು ಹೆಸರು ಭಾಳ ವರ್ಷಗಳಿಂದ ಬೇಡಿಕೆ ಇತ್ತು, ಕೆಲವರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಪಾಪ, ಆದರೆ ಭಾಗ್ಯನಗರ ಆಗಬೇಕು ಅಂತಕ್ಕಂಥ ಸ್ಥಳೀಯರ ಬೇಡಿಕೆ ಇತ್ತು, ಅದನ್ನು ಇವತ್ತು ಪೂರೈಸಿದ್ದೀವಿ. ಒಟ್ಟಾರೆಯಾಗಿ ಇವತ್ತು ಹಲವಾರು ಯೋಜನೆಗಳಿಗೆ ಪ್ರಾರಂಭ ಮಾಡ್ತಕ್ಕಂಥದ್ದು ಒಂದು ಅನುಮತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದೇವೆ.
Thank you sir.
Okay.